ತದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜತ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ. ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಲಕ್ಷ್ಮಣ ಅತಿಕಾಯನ ಜೊತೆಗೆ ತೀವ್ರವಾದ ಬಾಣಪ್ರಯೋಗದ ಮೂಲಕ ಅವನನ್ನು ಎದುರುಗೊಂಡಿದ್ದಾನೆ. ಅವನೂ ಬಾಣಗಳ ಮಳೆಯನ್ನ ಬಿಟ್ರೆ ತನ್ನ ಬಾಣಗಳಿಂದ ಆ ಬಾಣಗಳನ್ನ ಸೀಳಿ ಪ್ರತಿಯಾಗಿ ಅವನನ್ನು ಕೆಲವು ಬಾಣದಿಂದ ಘಾಸಿಗೊಳಿಸಿದಂತಹ ಅಂಶಗಳನ್ನ ಹೇಳ್ತಾ ಈ ಅವನಿಗೆ ಒಂದು ರೀತಿ ಪ್ರತಿಸ್ಪರ್ಧಿಯಾಗಿ ನಿಂತ ಆ ಘಟನೆಯಿಂದ ಅತಿಕಾಯ ಸಿಟ್ಟುಕೊಂಡ. ಮುಂದಿನ ಶ್ಲೋಕ ಮೇಘ ಅವರು ಹೇಳಿ. ಸಾಮ್ಯಂ ನ ಸಹಮಾನೋಥ.
ಸಾಮ್ಯಂ ಸಾಮ್ಯಂ ನ ಸಹಮಾನೋಥ. ಸಾಮ್ಯಂ ನ ಸಹಮಾನೋಥ.
ಸೌಮಿತ್ರಿರ್ಬಾಣಮಂತ್ರಿತಂ.
ಆಚಾರ್ಯದಾಗಿತ್ತು.
ಹೌದು, ಆಗಿದೆ. ಇದು ಆಗಿದೆ, 15 ಆಗಿದೆ, 16 ಹೋಗ್ಬೇಕು. ದ್ವಿಶಿರಾಸ ಚತುರ್ಬಾಹು.
ದ್ವಿಶಿರಾಸ ಚತುರ್ಬಾಹು. ದ್ವಿಶಿರಾಸ ಚತುರ್ಬಾಹು.
ಅತಿಕಾಯೋ ವ್ಯದೃಶ್ಯತ.
ಅತಿಕಾಯೋ ವ್ಯದೃಶ್ಯತ. ಅತಿಕಾಯೋ ವ್ಯದೃಶ್ಯತ.
ಚಿಚ್ಛೇದ ತಾನಿ ಚಾಂಗಾನಿ.
ಚಿಚ್ಛೇದ ತಾನಿ ಚಾಂಗಾನಿ. ಚಿಚ್ಛೇದ ತಾನಿ ಚಾಂಗಾನಿ.
ಲಾಘವಾದ್ ರಾಘವಾನುಜ.
ಲಾಘವಾದ್ ರಾವಣಾನುಜ. ಲಾಘವಾದ್ ರಾಘವಾನುಜ.
ಅವನ ಎರಡು ತೋಳುಗಳನ್ನ ತಲೆಯನ್ನ ಕತ್ತರಿಸಿದ ಪ್ರಸಂಗ ಹಿಂದೆ ಹೇಳಿದ್ರು. ಲಕ್ಷ್ಮಣ ಕೇವಲ ಅವನ ಬಾಣಗಳನ್ನ ಛೇದಿಸಿದ್ದು ಮಾತ್ರ ಅಲ್ಲ, ತನ್ನ ತೀಕ್ಷ್ಣವಾದ ಮತ್ತು ಚುರುಕಾದ ಬಾಣದ ಪ್ರಯೋಗದಿಂದ ಆ ಅತಿಕಾಯನ ತಲೆಯನ್ನು ತೋಳುಗಳನ್ನು ಕತ್ತರಿಸಿದ ಅಂತ ಹೇಳಿದ್ರು. ಅದರ ಪರಿಣಾಮ ಏನಾಯಿತು ಅಂತ ಹೇಳ್ತಾರೆ. ಸಹ ಅತಿಕಾಯ, ಆ ಅತಿಕಾಯನು ದ್ವಿಶಿರಾಹ ಚತುರ್ಬಾಹು ವ್ಯದೃಶ್ಯತ. ಒಂದು ತಲೆ ತೆಗೆದ್ರೆ ಎರಡು ತಲೆ ಹುಡ್ತು, ಎರಡು ತೋಳು ಕತ್ತರಿಸಿದ್ರೆ ನಾಲ್ಕು ತೋಳು ಹುಡ್ತು. ಅತಿಕಾಯ ಚತುರ್ಬಾಹು ವ್ಯದೃಶ್ಯತ, ಅತಿಕಾಯ ದ್ವಿಶಿರಾಹ ವ್ಯದೃಶ್ಯತ. ಚಿಚ್ಛೇದ ತಾನಿ ಚಾಂಗಾನಿ, ಆ ನಾಲ್ಕು ತೋಳುಗಳನ್ನು ಎರಡು ತಲೆಗಳನ್ನು ಕೂಡ ರಾಘವಾನುಜ ಲಾಘವಾತ್ ಚಿಚ್ಛೇದ. ಲಾಘವ ಅಂದ್ರೆ ಚುರುಕು, ಜಲ್ದಿ ಜಲ್ದಿ, ನಾವು ಲಘು ಲಘು ಬರ್ರಿ ಅಂತ ಹೇಳುವ ಭಾಷೆಯನ್ನು ಬಳಸುವಾಗ ಲಘು ಅಂದ್ರೆ ಅತಿ ವೇಗವಾಗಿ ಅನ್ನುವುದನ್ನೇ ಚುರುಕಾಗಿ, ಚಾಕಚಕ್ಯತೆಯಿಂದ, ನಾಜೂಕಾಗಿ, ಎಲ್ಲೂ ಪ್ರಮಾದ ಮಾಡದೆ ಕೂಡ್ಲೆ ಬಾಣಗಳ ಪ್ರಯೋಗವನ್ನು ರಾಘವಾನುಜ ಲಾಘವಾತ್ ತಾನಿ ಚ ಅಂಗಾನಿ ಚಿಚ್ಛೇದ, ಆ ಅಂಗಗಳನ್ನು, ಎರಡು ತಲೆಗಳನ್ನು ನಾಲ್ಕು ತೋಳುಗಳನ್ನು ಕೂಡ ಕತ್ತರಿಸಿದ. ಎರಡು ತೋಳುಗಳು ಒಂದು ತಲೆ ಕತ್ತರಿಸಿದಾಗ ಎರಡು ತಲೆ ನಾಲ್ಕು ತೋಳಿನವನಾಗಿ ಕಾಣಿಸಿಕೊಂಡ. ಆ ನಾಲ್ಕು ತೋಳುಗಳನ್ನೂ ಕೂಡ ಎರಡು ತಲೆಗಳ ಜೊತೆಗೆ ಕತ್ತರಿಸಿದ ಅನ್ನೋದು ಮತ್ತೆ ಮುಂದೆ ಹೇಳಿದ ಮಾತು. ಆ ಚಿನ್ನೇಶು ತೇಷು ದ್ವಿಗುಣಸ್ಯ ಬಾಹು ಪುನಃ ಪುನಃ ಸೋತ ಬಭೂವ ವೀರಃ ಅಂತ ಆ ನಿರ್ಣಯದಲ್ಲಿ, ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಕೊಟ್ಟ ಮಾತು. ಸಹ ಅತಿಕಾಯ ಪುಲ್ಲಿಂಗ ಪ್ರಥಮ ಏಕ, ದ್ವಿಶಿರಾಹ ಚತುರ್ಬಾಹು ಎರಡೂ ಕೂಡ ಪುಲ್ಲಿಂಗ ಪ್ರಥಮ ಏಕ. ದ್ವೇ ಶಿರಸಿ ಯಸ್ಯ ಸಹ ದ್ವಿಶಿರಾಹ, ಶಿರಃ ಶಬ್ದ ನಪುಂಸಕಲಿಂಗ, ಆದ್ರೆ ಅದು ಪುಲ್ಲಿಂಗಕ್ಕಾಗುವಾಗ ದ್ವಿಶಿರಾಹ ದ್ವಿಶಿರಸೌ ದ್ವಿಶಿರಸಃ ಅಂತ ರೂಪ ಆಗುತ್ತೆ. ದ್ವಿಶಿರಾಹ ದ್ವಿಶಿರಸೌ ದ್ವಿಶಿರಸಃ ದ್ವಿಶಿರಸಂ ದ್ವಿಶಿರಸೌ ದ್ವಿಶಿರಸಃ ದ್ವಿಶಿರಸಾ ಅಂತ ರೂಪ ಆಗುತ್ತೆ. ಇಲ್ಲಿ ಪ್ರಥಮ ವಿಭಕ್ತಿ ಏಕವಚನ ದ್ವಿಶಿರಾಹ. ಚತ್ವಾರಃ ಬಾಹವಃ ಯಸ್ಯ ಸಹ ಚತುರ್ಬಾಹುಃ ಚಿಚ್ಛೇದ ವ್ಯದೃಶ್ಯತ ದೃಶ್ಯ ಪ್ರೇಕ್ಷಣೆ ಲಂಗ್ಲಕಾರ ಪ್ರಥಮ ಪುರುಷ ಏಕವಚನ. ಚಿಚ್ಛೇದ ಚಿದಿರ್ದ್ವೈಧೀಕರಣೆ ಲಿಟ್ ಪ್ರಥಮ ಏಕ. ತಾನಿ ಚ ಅಂಗಾನಿ, ತಾನಿ ಅಂಗಾನಿ ದ್ವಿತೀಯ ವಿಭಕ್ತಿ ಬಹುವಚನ ಅಂಗಗಳನ್ನು ಚ ಅವ್ಯಯ. ಲಾಘವಾತ್ ಪಂಚಮಿ ಏಕ.
ವೇಗದಿಂದ ಅಂತ ಅರ್ಥ. ಅಸ್ತ್ರಲಾಘವ ಅಂತ ಕರೀತಾರೆ ಅದನ್ನ. ಲಾಘವ ಅಂದ್ರೆ ಅಸ್ತ್ರಲಾಘವ, ಅಸ್ತ್ರದ ವೇಗದಿಂದ. ರಾಮ ರಾಘವಸ್ಯ ಅನುಜಃ ರಾಘವಾನುಜಃ. ಹಿಂದೆ ಭರತಾಗ್ರಜ ಅಂತ ಹೇಳಿದ್ದಕ್ಕೆ ಭರತಃ ಅಗ್ರಜಃ ಯಸ್ಯ ಸಹ ಅಂತೆಲ್ಲ ಅನ್ವಯ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಮುಂದೆ ರಾಘವಾನುಜ ಅಂತ ಸ್ಪಷ್ಟವಾಗಿ ರಾಘವನ ಅನುಜ ಅಂತ ಹೇಳಿ ಹಿಂದೆ ಭರತನ ಅಗ್ರಜ ಅಂತ ಹೇಳುದ್ರಲ್ಲಿ ನೇರವಾಗಿ ಅದೇ ಅಭಿಪ್ರಾಯವನ್ನು ಹೇಳ್ತಾ ಇದೆ ಅನ್ನೋದು ಸ್ಪಷ್ಟ. ಪುಲ್ಲಿಂಗ ಪ್ರಥಮ ಏಕ. ಚಂದ್ರಿಕಾ ಅವರು ಹೇಳಿ. ದ್ವಿಗುಣಾಂಗೋ ಭವತ್ಸೋಥ.
ದ್ವಿಗುಣಾಂಗೋ ಭವತ್ಸೋಥ. ದ್ವಿಗುಣಾಂಗೋ ಭವತ್ಸೋಥ.
ತಾತ ನೈವಾ ಪರೈರಿತಿ.
ಇಲ್ಲ, ಇದು ಗುರುಗಳ ಮೇಲಿನ ಶ್ಲೋಕ ಇದು.
ಓ, ಮೇಲೋಯ್ತಾ?
ಚಿನ್ನಶ್ಚಿನ್ನ.
ಸರಿ ಸರಿ ಸರಿ. ಚಿನ್ನಶ್ಚಿನ್ನ ಪುನಃ ಪುನಃ.
ಚಿನ್ನಶ್ಚಿನ್ನ ಪುನಃ ಪುನಃ. ಚಿನ್ನಶ್ಚಿನ್ನ ಪುನಃ ಪುನಃ.
ತಂ ವಿಷಣ್ಣಂ ವಿವರ್ಣಾಸ್ಯಂ.
ತಂ ವಿಷಣ್ಣಂ ವಿವರ್ಣಾಸ್ಯಂ. ತಂ ವಿಷಣ್ಣಂ ವಿವರ್ಣಾಸ್ಯಂ.
ಸೌಮಿತ್ರಿಂ ವಾಯುರಬ್ರವೀತ್.
ಸೌಮಿತ್ರಿಂ ವಾಯುರಬ್ರವೀತ್. ಸೌಮಿತ್ರಿಂ ವಾಯುರಬ್ರವೀತ್.
ಸಹ ಅಥ ದ್ವಿಗುಣಃ ಚಿನ್ನಶ್ಚಿನ್ನಃ ಪುನಃ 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 ದ್ವಿಗುಣಾಂಗಃ ಅಭವತ್. ಕತ್ತರಿಸಿದಷ್ಟು ಬಾರಿ ದ್ವಿತ್ವ ಎರಡು ಪಟ್ಟು ಆತ ಬೆಳೀತಾ ಇದ್ದ ಅನ್ನೋದನ್ನ ನೋಡ್ತಾ ಇದ್ದಾನೆ. ಮೊದಲು ಒಂದು ಇದ್ದದನ್ನ ಕತ್ತರಿಸಿದಾಗ ತಲೆ ಎರಡಾಯ್ತು, ತಲೆ ಎರಡಿದ್ದದನ್ನ ಕತ್ತರಿಸಿದರೆ ಅದು ನಾಲ್ಕಾಯ್ತು. ದ್ವಿಗುಣಾಂಗೋ ಭವತ್ ಸಹ ಅಥ ಚಿನ್ನ ಚಿನ್ನ ಪುನಃ ಪುನಃ ತಂ ವಿಷಣ್ಣಂ ವಿವರಣಾಸ್ಯಂ. ಲಕ್ಷ್ಮಣನ ಮುಖ ಚಿಕ್ಕದಾಯಿತು, ಮೋರೆ ಬಣ್ಣಗೆಟ್ಟಿತು, ದುಃಖ ಆಯಿತು ಮನಸ್ಸಿನಲ್ಲಿ. ಇದನ್ನು ಹೇಗಪ್ಪ ಪರಿಹರಿಸುವುದು, ನಾವು ಎಷ್ಟು ಚುರುಕಾಗಿ ಅವನಿಗೆ ಯುದ್ಧಕ್ಕೆ ಅವಕಾಶ ಕೊಡದೆ ದೇಹವನ್ನ ಕತ್ತರಿಸಷ್ಟು ಬಾರಿ ದ್ವಿತ್ವ ದ್ವಿಗುಣಗೊಳ್ತಾ ಇದ್ದಾನೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಯ್ತು. ಆಗ ಆ ಸಂದರ್ಭವನ್ನ ಗಮನಿಸಿ ವಾಯುಹು ಹನುಮಂತ ತಂ ಸೌಮಿತ್ರಿಂ ಪ್ರತಿ ಅಬ್ರವೀತ್. ಹನುಮಂತ ಆ ಸೌಮಿತ್ರಿಯನ್ನು ಕುರಿತು ಹೀಗೆ ಹೇಳಿದ. ಅವನಿಗೆ ಸಾಮಾನ್ಯವಾದ ಅಸ್ತ್ರಗಳಿಂದ ಪೆಟ್ಟು ಕೊಟ್ರೆ ಅವನು ಹೀಗೆ ಬೆಳೀತಾ ಹೋಗ್ತಾನೆ, ಅದಕ್ಕೆ ಬೇರೆ ಏನೋ ದಾರಿ ಇದೆ. ಆ ದಾರಿಯನ್ನ ತಿಳಿಸ್ಲಿಕ್ಕೆ ಚತುರ್ಮುಖ ಯಾರು ಪ್ರಾಣದೇವ ಹನುಮಂತ ಮಾತಾಡ್ತಾ ಇದ್ದಾನೆ. ಆ ಹನುಮಂತ, ಸಾರಿ ನಾನು ತಪ್ಪು ಹೇಳಿದೆ, ಹನುಮಂತ ಅಲ್ಲ, ವಾಯು ಮಾತಾಡಿದ ಅಂತಂದ್ರೆ ಅಶರೀರವಾಣಿ ಆಯಿತು ಅಂತ ಅರ್ಥ. ವಾಯುರಬ್ರವೀತ್ ಅಂದ್ರೆ ಅಶರೀರವಾಣಿ ಅಲ್ಲಿ ಅವನಿಗೆ ಕಿವಿಗೆ ಬಿತ್ತು, ಅದು ಅವನಿಗೆ ಮಾತ್ರ ಬೀಳುವಂತಹದ್ದು. ಅಶರೀರವಾಣಿ ಎರಡು ತರ, ಎಲ್ರಿಗೂ ಕೇಳುವ ಹಾಗೆ ಒಂದು, ಅವನಿಗೆ ಮಾತ್ರ ಕೇಳುವ ಹಾಗೆ ಇನ್ನೊಂದು. ಇದು ಅವನಿಗೆ ಮಾತ್ರ ಕೇಳಿದಂತಹ ಒಂದು ವಿಶಿಷ್ಟವಾದ ವಾಣಿ. ದ್ವೌ ಗುಣೌ ಆವೃತ್ತಿ ಯೇಷಾಂ, ಅದು ಆವೃತ್ತಿ ಅಂತ ಬೇಕಿಲ್ಲ, ನಾನು ಅರ್ಥ ಹೇಳಲಿಕ್ಕೋಸ್ಕರ ಅದನ್ನು ಹೇಳಿದೆ. ದ್ವೌ ಗುಣೌ ಯೇಷಾಂತೆ ಯೇಷಾಂತಾನಿ ದ್ವಿಗುಣಾನಿ, ದ್ವಿಗುಣಾನಿ ಚ ತಾನಿ ಅಂಗಾನಿ ದ್ವಿಗುಣಾಂಗಾನಿ ಅಲ್ಲ, ದ್ವಿಗುಣಾನಿ ಚ ದ್ವಿಗುಣಾನಿ ಅಂಗಾನಿ ಯಸ್ಯ ಸಹ, ದ್ವಿಗುಣಾನಿ ಅಂಗಾನಿ ಯಸ್ಯ ಸಹ ದ್ವಿಗುಣಾಂಗಃ ಪುಲ್ಲಿಂಗ ಪ್ರಥಮ ಏಕ, ಅಭವತ್ ಲಂಗ್ ಪ್ರಥಮ ಏಕ, ಸಹ ಪುಲ್ಲಿಂಗ ಪ್ರಥಮ ಏಕ, ಅಥ ಅವ್ಯಯ, ಚಿನ್ನಶ್ಚಿನ್ನ ಶ್ಚುತ್ವ ಸಂಧಿ, ಚಿನ್ನವಾದ ಚಿನ್ನವಾದವುಗಳು ಅಂಗಗಳು ಅಂತ, ಅದು ಅಂಗ ಅಂಗಃ, ಇಲ್ಲಿ ದ್ವಿಗುಣಾಂಗ ಅಂತಿದ್ದದ್ರಿಂದ ಪುಲ್ಲಿಂಗ ಪ್ರಥಮ ಏಕ, ಅದು ದ್ವಿರುಕ್ತಿ ಶಬ್ದ, ಅದು ಚಿನ್ನಶ್ಚಿನ್ನ. ಪುನಃ ಪುನಃ ಅವ್ಯಯ, ತಂ ವಿಷಣ್ಣಂ ವಿವರಣಾಸ್ಯಂ ದ್ವಿತೀಯ ವಿಭಕ್ತಿ ಏಕವಚನ ಪುಲ್ಲಿಂಗದಲ್ಲಿ. ವಿಷಣ್ಣ ಅಂದ್ರೆ ದುಃಖ ಪಟ್ಟವನು ಅಂತ ಅರ್ಥ. ವಿವರಣಂ ಆಸ್ಯಂ ಯಸ್ಯ ಸಹ ವಿವರಣಾಸ್ಯ ತಂ ವಿವರಣಾಸ್ಯಂ, ಅದು ಲಕ್ಷ್ಮಣನಿಗೆ ವಿಶೇಷಣ. ಸೌಮಿತ್ರಿಂ ದ್ವಿತೀಯ ಏಕ, ವಾಯು ಪುಲ್ಲಿಂಗ ಪ್ರಥಮ ಏಕ, ಅಬ್ರವೀತ್ ಲಂಗ್ ಪ್ರಥಮ ಏಕ. ಸುಧಾ ಅವ್ರು ಹೇಳಿ. ಬ್ರಾಹ್ಮೇಣಾಸ್ತ್ರೇಣ ವಧ್ಯೋಯಂ
ಬ್ರಾಹ್ಮೇಣಾಸ್ತ್ರೇಣ ಬದ್ಧೋಯಂ ಬ್ರಾಹ್ಮೇಣಾಸ್ತ್ರೇಣ ಬದ್ಧೋಯಂ
ತಾತನೈವಾ ಪರೈರಿತಿ
ತಾತನೈವಾಪರೈರಿತಿ ತಾತನೈವಾಪರೈರಿತಿ
ತದ್ದಿವ್ಯವಚನಂ ಶ್ರುತ್ವಾ
ತದ್ದಿವ್ಯವಚನಂ ಶ್ರುತ್ವಾ ತದ್ದಿವ್ಯವಚನಂ ಶ್ರುತ್ವಾ
ವಿರಿಂಚಾಸ್ತ್ರಂಚ ಸಂದಧೆ.
ವಿರಿಂಚಾಸ್ತ್ರಂ ಸ ಸಂದಧೆ ವಿರಿಂಚಾಸ್ತ್ರಂ ಸ ಸಂದಧೆ.
ಪೂರ್ವದಲ್ಲಿ ಹೇಳಿದ ಅಶರೀರವಾಣಿ ಆಯಿತು ಅಂತ ಹೇಳಿದ್ದು ಏನ ಅಶರೀರವಾಣಿ ಆಯಿತು ಅನ್ನೋದನ್ನ ಈ ಶ್ಲೋಕ ಹೇಳ್ತಾ ಇದೆ. ಅಯಂ ಹೇ ತಾತ, ತಾತ ಅಂದ್ರೆ ಮಗು, ಹೇ ಮಗು, ಅಯಂ ಈ ಅತಿಕಾಯ ಅನ್ನುವಂತಹ ರಾಕ್ಷಸ ಬ್ರಹ್ಮಾಸ್ತ್ರೇಣ ವದ್ಯ ನ ಅಪರೈಹಿ, ಇವನು ಕೇವಲ ಬ್ರಾಹ್ಮ ಮಂತ್ರದಿಂದ ಅಭಿಮಂತ್ರಿತವಾದ ಅಸ್ತ್ರದಿಂದ ಮಾತ್ರ ಜೀವ ಬಿಟ್ಟಾನು ಹೊರತು ಬೇರೆದ್ರಿಂದ ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ ಇತಿ.
ಬ್ರಹ್ಮಾಸ್ತ್ರ ಬಿಟ್ರೆ ಬೇರೆ ಯಾವ ಅಸ್ತ್ರಕ್ಕೂ ಬಗ್ಗೋನಲ್ಲ. ಅದಕ್ಕಿಂತ ಕೆಳಗಿನ ಎಲ್ಲ ದೇವತೆಗಳನ್ನು ಕೂಡ ಆತ ಜಯಿಸಿ ವರ ಪಡೆದು ಅವ್ರು ಯಾವುದ್ರಿಂದಲೂ ನಾನು ಸಾಯಬಾರದು ಅಂತ ಕೆಳಗಿನ ಯಾವುದೇ ಅಸ್ತ್ರದಿಂದ ನನಗೆ ಪೆಟ್ಟು ಬಿದ್ರು ಅದು ಎರಡಾಗಬೇಕು. ಯಾಕಂದ್ರೆ ಎಲ್ಲರ ಹತ್ರ ಬ್ರಹ್ಮಾಸ್ತ್ರ ಇರುವುದಿಲ್ಲ, ಆ ಧೈರ್ಯ ಅವನಿಗೆ. ಹಾಗಾಗಿ ನೀನು ಆ ಅಸ್ತ್ರವನ್ನು ಬಿಟ್ರೆ ಆತ ಖಂಡಿತ ಅದರ ಏಟಿಗೆ ತುತ್ತಾಗಿ ಪ್ರಾಣ ಬಿಡ್ತಾನೆ. ಅವನು ಅದರಿಂದ ಮಾತ್ರ ವಧ್ಯ. ನ ಅಪರೈಹಿ ನೈವ ಅಪರೈಹಿ, ಬೇರೆದ್ರಿಂದ ಸಾಧ್ಯವೇ ಇಲ್ಲ ಅವನನ್ನ ಬಗ್ಗು ಬಡಿಲಿಕ್ಕೆ. ತದ್ ದಿವ್ಯವಚನಂ ಶ್ರುತ್ವ, ಲಕ್ಷ್ಮಣ ಆ ದಿವ್ಯವಾದ ಮಾತನ್ನ ಕೇಳಿ, ಅಂದ್ರೆ ಅಶರೀರವಾಣಿಯನ್ನ ಕೇಳಿ, ವಿರಿಂಚಾಸ್ತ್ರಂಚ ಸಂಧದೆ. ವಿರಿಂಚ ಅಂದ್ರೆ ಚತುರ್ಮುಖನಿಗೆ ಇನ್ನೊಂದು ಹೆಸರು. ವಿರಿಂಚಾಸ್ತ್ರಂಚ ಸಂಧದೆ, ದಿವ್ಯವಾದಂತಹ ಅಶರೀರವಾಣಿಯ ಮಾತನ್ನ ಕೇಳಿ ಚತುರ್ಮುಖನ ಮಂತ್ರವನ್ನ ಅಭಿಮಂತ್ರಿಸಿ ಅಸ್ತ್ರವನ್ನ ಸಂದಧೆ, ಧಾರಣೆ ಮಾಡಿದ, ಅಸ್ತ್ರವನ್ನ ಪ್ರಯೋಗಿಸಿದ. ಬ್ರಾಹ್ಮೇಣ ಅಸ್ತ್ರೇಣ, ಬ್ರಹ್ಮ ದೇವತಾ ಅಸ್ಯ ಇತಿ ಬ್ರಾಹ್ಮಂ, ಬ್ರಾಹ್ಮೇಣ ತೃತೀಯ ವಿಭಕ್ತಿ ಏಕವಚನ, ಅಸ್ತ್ರೇಣ ತೃತೀಯ ವಿಭಕ್ತಿ ಏಕವಚನ, ವಧ್ಯ ಪುಲ್ಲಿಂಗ ಪ್ರಥಮ ಏಕ, ಅಯಂ ಪುಲ್ಲಿಂಗ ಪ್ರಥಮ ಏಕ, ತಾತ ಸಂಬೋಧನಾ ಪ್ರಥಮ, ನ ಏವ ನೈವ ಎರಡೂ ಅವ್ಯಯ ವೃದ್ಧಿ ಸಂಧಿ, ಅಪರೈಹಿ ತೃತೀಯ ವಿಭಕ್ತಿ ಬಹುವಚನ ಇತಿ ಅವ್ಯಯ, ಅಪರೈರಿತಿ ರೇಫಾದೇಶ ವಿಸರ್ಗ ಸಂಧಿ, ತತ್ ಆ ಮತನ್ನು ಅಂದ್ರೆ ವಚಃ ಅನ್ನೋದಕ್ಕೆ ವಚನಂ ಅನ್ನೋದಕ್ಕೆ ವಿಶೇಷಣ, ನಪುಂಸಕಲಿಂಗ ದ್ವಿತೀಯ ವಿಭಕ್ತಿ ಏಕವಚನ, ದಿವ್ಯವಚನಂ ದಿವ್ಯಂಚ ತತ್ ವಚನಂಚ ದಿವ್ಯವಚನಂ, ಶ್ರುತ್ವಾ ತ್ವಾ ಪ್ರತ್ಯಯಂತಮವ್ಯಯಂ, ವಿರಿಂಚಾಸ್ತ್ರಂ ದ್ವಿತೀಯ ವಿಭಕ್ತಿ ಏಕವಚನ, ಸಹ ಪುಲ್ಲಿಂಗ ಪ್ರಥಮ ಏಕ, ಸಂದಧೆ ಧಾನ್ಯ ಧಾರಣೆ ಅದರ ಲಿಟ್ ಪ್ರಥಮ ಏಕ, ದಧೆ ದಧಾತೆ ದಧಿರೆ ಸಂ ಉಪಸರ್ಗ, ಸಂದಧೆ ಲಿಟ್ ಪ್ರಥಮ ಏಕ. ವಾರುಣಿಯವರು ಹೇಳಿ ಶ್ಲೋಕ ಮುಂದೋಗ್ಲಿ. ಮುಮೋಚ ಬ್ರಾಹ್ಮಮಸ್ತ್ರಂ ತತ್.
ಮುಮೋಚ ಬ್ರಾಹ್ಮಮಸ್ತ್ರಂ ತತ್. ಮುಮೋಚ ಬ್ರಾಹ್ಮಮಸ್ತ್ರಂ ತತ್.
ಸಬ್ರಹ್ಮ ಜನಕಾನುಜ.
ಸಬ್ರಹ್ಮಜನಕಾನುಜ. ಸಬ್ರಹ್ಮಜನಕಾನುಜ.
ಸಸೂತಾಶ್ವರಥಂ ತೂರ್ಣಂ.
ಸಸೂತಾಶ್ವರಥಂ ತೂರ್ಣಂ. ಸಸೂತಾಶ್ವರಥಂ ತೂರ್ಣಂ.
ಅತಿಕಾಯಂ ದದಾಹ ತತ್.
ಅತಿಕಾಯಂ ದದಾಹ ತತ್. ಅತಿಕಾಯಂ ದದಾಹ ತತ್.
ಸಹ ಲಕ್ಷ್ಮಣಃ ಬ್ರಹ್ಮಜನಕಾನುಜಃ, ಬ್ರಹ್ಮನ ಜನಕನೆನಿಸಿದಂತಹ ಶ್ರೀರಾಮಚಂದ್ರನಿಗೆ ಅನುಜ, ತಮ್ಮ. ಬ್ರಹ್ಮಜನಕಾನುಜ ಸಹ ತತ್ ಬ್ರಾಹ್ಮಂ ಅಸ್ತ್ರಂ ಮುಮೋಚ. ಧನುಸ್ಸಿನಲ್ಲಿ ಸಂದದೆ ಹಿಂದೆ, ಈಗ ಅದನ್ನು ಬಿಟ್ಟ. ಹಿಂದೆ ಧನುಸ್ಸಿನಲ್ಲಿ ಧಾರಣೆ ಮಾಡಿದ, ಈಗ ಅದನ್ನ ಕಿವಿಯ ತನಕ ಎಳೆದು ಗುರಿಯ ಕಡೆಗೆ ಎಸೆದ ಬಾಣವನ್ನು. ರಾಮಾನುಜ ಜನಕಾನುಜ ಬ್ರಹ್ಮಜನಕಾನುಜ ಬ್ರಾಹ್ಮಂ ಅಸ್ತ್ರಂ ಮುಮೋಚ. ಏನಾಯ್ತು ಆ ಅಸ್ತ್ರ ಪ್ರಯೋಗದಿಂದ? ಸಸೂತಾಶ್ವರಥಂ ತೂರ್ಣಂ. ತೂರ್ಣಂ ಅಂದ್ರೆ ಕೂಡ್ಲೆ. ಬಿಟ್ಟ ಮರುಕ್ಷಣದಲ್ಲಿ ಸೂತ, ಅಶ್ವ, ರಥ, ಕುದುರೆ, ರಥ ಮತ್ತು ಸೂತ ಅಂದ್ರೆ ಸಾರಥಿ, ಇಷ್ಟೂ ಜನರನ್ನ ಸೇರಿಸಿದ ಅತಿಕಾಯನನ್ನು ತತ್ ಅಸ್ತ್ರಂ ತೂರ್ಣಂ ಚೆನ್ನಾಗಿ ಕೂಡ್ಲೆ ದದಾಹ ಸುಟ್ಟು ಬಿಟ್ಟಿತು. ಬ್ರಹ್ಮಾಸ್ತ್ರದ ಪ್ರಯೋಗ ಮಾಡಿದ ಮೇಲೆ ಆತನಿಗೆ ಬದುಕಲಿಕ್ಕೆ ಅವಕಾಶವೇ ಇಲ್ಲದ ಹಾಗೆ ಪೂರ್ಣವಾಗಿ ಅದು ನಾಶಗೊಳಿಸಿತು. ಬ್ರಾಹ್ಮಮಸ್ತ್ರಂ ತತ್ ಸಸೂತಾಶ್ವರಥಂ ಅತಿಕಾಯಂ ತೂರ್ಣಂ ದದಾಹ, ಕೂಡ್ಲೆ ಸುಟ್ಟು ಬಿಟ್ಟಿತು. ಮುಮೋಚ ಮುಚುಲು ಮೋಕ್ಷಣೆ ಲಿಟ್ಟು ಪ್ರಥಮ ಏಕ, ಬ್ರಾಹ್ಮಂ ದ್ವಿತೀಯ ಏಕ, ಅಸ್ತ್ರಂ ದ್ವಿತೀಯ ಏಕ, ತತ್ ದ್ವಿತೀಯ ಏಕ, ಸಹ ಪುಲ್ಲಿಂಗ ಪ್ರಥಮ ಏಕ, ಬ್ರಹ್ಮಜನಕಾನುಜಃ ಬ್ರಹ್ಮಣಃ ಜನಕಃ ಬ್ರಹ್ಮಜನಕಃ ಬ್ರಹ್ಮಜನಕಸ್ಯ ಅನುಜಃ ಬ್ರಹ್ಮಜನಕಾನುಜಃ ಪುಲ್ಲಿಂಗ ಪ್ರಥಮ ಏಕ, ಸೂತಶ್ಚ ಅಶ್ವಾಶ್ಚ ರಥಂಚ ರಥಶ್ಚ ಸೂತಾಶ್ವರಥಾಃ ಸೂತಾಶ್ವರಥೈಃ ಸಹಿತಃ ಸೂತಾಶ್ವರಥ ಸಸೂತಾಶ್ವರಥಃ ತಂ ಸಸೂತಾಶ್ವರಥಂ ತೂರ್ಣಂ ಅವ್ಯಯ ಅತಿಕಾಯಂ ದ್ವಿತೀಯ ವಿಭಕ್ತಿ ಏಕವಚನ ದದಾಹ ದಹ ಭಸ್ಮೀಕರಣೆ ಲಿಟ್ ಪ್ರಥಮ ಏಕ ತತ್ ಅವ್ಯಯ. ಚೈತನ್ಯ ಅವರು ಹೇಳಿ. ನಿಹತ್ಯ ವೈರಿಣಂ ವೀರೋ.
ನಿಹತ್ಯ ವೈರಿಣಂ ವೀರೋ ನಿಹತ್ಯ ವೈರಿಣಂ ವೀರೋ.
ರಾಮಂ ರಾಮಾನುಜೋ ವ್ರಜನ್ ವ್ರಜತ್.
ರಾಮಂ ರಾಮಾನುಜೋ ವ್ರಜತ್ ರಾಮಂ ರಾಮಾನುಜೋ ವ್ರಜತ್.
ಪ್ರಣತಂ ಪ್ರಣಯೇನೇಶಃ.
ಪ್ರಣತಂ ಪ್ರಣಯೇನೇಶಃ ಪ್ರಣತಂ ಪ್ರಣಯೇನೇಶಃ.
ಪರಿರೇಭೇತ ಲಕ್ಷ್ಮಣಂ.
ಪರಿರೇಭೇತ ಲಕ್ಷ್ಮಣಂ ಪರಿರೇಭೇತ ಲಕ್ಷ್ಮಣಂ.
ವೀರಃ ಯಾರು? ಲಕ್ಷ್ಮಣ ರಾಮಾನುಜಃ ವೀರಃ ರಾಮಾನುಜಃ ವೈರಿಣಂ ನಿಹತ್ಯ ಶತ್ರುವಾದಂತಹ ಅತಿಕಾಯನನ್ನ ಕೊಂದು ರಾಮಂ ಶ್ರೀರಾಮಚಂದ್ರನನ್ನು ಆವ್ರಜತ್ ಔರಜತ್ ಹೋಗಿ ಸೇರಿಕೊಂಡ. ಪ್ರಣತಂ ನಮಸ್ಕರಿಸಿದ ಲಕ್ಷ್ಮಣಂ ಲಕ್ಷ್ಮಣನನ್ನು ಪ್ರಣಯೇನ ಪ್ರೀತಿಯಿಂದ ಈಶಃ ಶ್ರೀರಾಮಚಂದ್ರನು ಪರಿರೇಭೆ ಗಟ್ಟಿಯಾಗಿ ಅಪ್ಪಿಕೊಂಡ. ಪರಿರೇಭೆ ಅಂದ್ರೆ ಬಹಳ ಪ್ರೀತಿಯಿಂದ ದೇವರಿಗೆ ಲೋಕ ಕಪಕಾರಕರಾದಂತಹ ಉಪದ್ರವ ಮಾಡುವಂತಹ ಮಂದಿಯ ನಿರ್ನಾಮ ಮಾಡಿ ಅದನ್ನು ದೇವರ ಸೇವೆ ಅಂತ ಒಪ್ಪಿಸಿದ್ರಾಗುವಷ್ಟು ಸಂತೋಷ, ಆ ಅಜ್ಞಾನವನ್ನ ಕಳೆದು ದೇವರಿಗೆ ಒಪ್ಪಿಸಿದಾಗ ಏನು ಸಂತೋಷ ಆಗುತ್ತೋ ಆ ಸಂತೋಷ ಅಜ್ಞಾನದ ಪ್ರಸಾರ ಮಾಡುವಂತಹ ದುಷ್ಟ ದುರುಳ ಮಂದಿಯನ್ನ ಅಧಿಕಾರದಲ್ಲಿದ್ದು ಲೋಕಕ್ಕೆ ಕಂಟಕರಾದವರನ್ನು ಸಂಹಾರ ಮಾಡಿದಾಗ್ಲೂ ಅಷ್ಟೇ ಸಂತೋಷ ಪಡ್ತಾನೆ ಭಗವಂತ. ಹಾಗಾಗಿ ವೈರಿಣಂ ನಿಹತ್ಯ ಶತ್ರುವಾದಂತಹ ದುಷ್ಟಂ ದುರ್ಮಾರ್ಗಂ ದುಶೀಲಂ ಅತಿಕಾಯಂ ಮಾರಯಿತ್ವ ಲಕ್ಷ್ಮಣಃ ರಾಮಂ ಪ್ರತಿ ಜಗಾಮ ಗತ್ವಾ ಚ ಪ್ರಣಯೇನ ನಮಶ್ಚಕಾರ. ಈಶೋಪಿ ಸಮರ್ಥೋಪಿ ರಾಮಃ ಸ್ವ ಅನುಜೇನ ಕೃತಂ ಕರ್ಮ ಸಮ್ಯಕ್ ಪ್ರಶಂಸ ಅಪಿ ಚ ಆಶ್ಲಿಷತ್ ಆಶಿಶ್ಲೇಷ ಅತ್ಯಂತಂ ಪ್ರೀತ್ಯ ತಂ ಆಲಿಲಿಂಗ ಆಲಿಂಗನೆ ಮಾಡಿದ. ನಿಹತ್ಯ ಲೆಪ್ರತ್ಯಯಂತಮವ್ಯಂ ವೈರಿಣಂ ದ್ವಿತೀಯ ವಿಭಕ್ತಿ ಏಕವಚನ ವೀರಃ ಪುಲ್ಲಿಂಗ ಪ್ರಥಮ ಏಕ ರಾಮಂ ದ್ವಿತೀಯ ಏಕ ರಾಮಸ್ಯ ಅನುಜಃ ರಾಮಾನುಜಃ ಪುಲ್ಲಿಂಗ ಪ್ರಥಮ ಏಕ ಔರಜತ್ ಹೋದನು ವ್ರಜಗತೌ ಲಿಟ್ ಲಟ್ ಲಂಗ್ ಪ್ರಥಮ ಏಕ ಪ್ರಣತಂ ದ್ವಿತೀಯ ಏಕ ಪ್ರಣಯೇನ ತೃತೀಯ ಏಕ ಈಶಃ ಪುಲ್ಲಿಂಗ ಪ್ರಥಮ ಏಕ ಪರಿರೇಭೆ ಲಿಟ್ ಪ್ರಥಮ ಏಕ ಅಥ ಅವ್ಯಯ ಲಕ್ಷ್ಮಣಂ ದ್ವಿತೀಯ ವಿಭಕ್ತಿ ಏಕವಚನ. ಸರಿ, ಸಾಕು. 8:30ಗೆನೆ ಶುರು ಮಾಡೋಣ, ಅಂದ್ರೆ ಸ್ವಲ್ಪ ಬೇಗ ಮುಗಿಸ್ಲಿಕ್ಕೆ ಸುಲಭ ಆಗುತ್ತೆ, ಆಮೇಲೆ ನಾನು ಹೊರಡ್ಬೋದು. 8:30ಗೆನೆ ದೇವಿ ಮಹಾತ್ಮ್ಯದ ಕಥೆಯನ್ನ ಶುರು ಮಾಡೋಣ. ಆಮೇಲೆ ಅದೊಂದು ಇವತ್ತು ಯಾವುದೋ ಹಟೈರ ಯಾವುದೋ ಒಂದು ಹೊಸ ನಮ್ಮ ಭಾರತದ್ದೇ ಈ ಮೈಕ್ರೋಸಾಫ್ಟಿಗೆ ಮತ್ತು ಗೂಗಲಿನ ವ್ಯವಸ್ಥೆಗಳಿಗೆ ಸಹಕಾರಿಯಾಗುವ ಹಾಗೆ ಅದರದ್ದೇ ಒಂದು ಇನ್ನೊಂದು ತರದ ಲಕ್ಷಣವುಳ್ಳದ್ದು. ನೀವು ನನಗಿಂತ ಹೆಚ್ಚು ನಿಮ್ಗೆ ಗೊತ್ತಿರುತ್ತೆ. ಒಟ್ಟಂತೂ ನಮಗೆ ಪಾಠಕ್ಕೆ ಅನುಕೂಲ ಆಗುವಂತಹ ಆ ಫೀಚರ್ನನ್ನು ನಾವು ನಿಧಾನಕ್ಕೆ ಬಳಸ್ಕೊಳ್ಳೋಣ. ಗ್ರೂಪಲ್ಲಿ ಅದರದ ಬಗ್ಗೆ ಹಾಕಿದ್ದಾರೆ ಎಲ್ಲರೂ ಅದನ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಒಂದು ಗ್ರೂಪ್ ಮಾಡಿದ್ದಾರೆ ಸುಧಾ ಅವರು, ಅದನ್ನು ಕಳಿಸಿದ್ದಾರೆ ಲಿಂಕ್ ಎಲ್ರಿಗೂ. ಅದರಲ್ಲಿ ಸೇರ್ಕೊಂಡ್ರೆ ಎಲ್ಲರೂ ಅಲ್ಲಿ ಬಂದ್ರು ಅಂತ ಫಿಕ್ಸ್ ಆದ್ಮೇಲೆ ಬಹುಶಃ ವಿಜಯದಶಮಿ ಮುಗಿಸಿದ ಮೇಲೆ ಅಥವಾ ವಿಜಯದಶಮಿಯಿಂದ ಬೇಕಾದ್ರೆ ಹಾಗೆ ಶುರು ಮಾಡೋಣ. ನಮ್ಗೆ ಅವತ್ತೇ ದೀಕ್ಷೆ ತಗೊಳ್ಳೋದು ಆಗುತ್ತೆ ಹೊಸ ಪಾಠ ಮಾಡ್ಲಿಕ್ಕೆ. ಅದರಲ್ಲೇ ನಾವು ಹೊಸ ಆ್ಯಪ್ ಅಲ್ಲೇ ಆ ಪಾಠವನ್ನ ಅವತ್ತು ಶುರು ಮಾಡೋಣ ಅಂತ ಅನ್ಕೊಳ್ತೇನೆ. ಎಷ್ಟೊತ್ತಿಗೆ ಆಗುತ್ತೆ, ಬೆಳಿಗ್ಗೆನೋ ಮಧ್ಯಾಹ್ನನೋ ಅಂದಾಜಿಲ್ಲ. ಬೆಳಿಗ್ಗೆ ಅಂತೂ ಪಾಠ ಆಗುತ್ತೆ, ಮಧ್ಯಾಹ್ನ ಸಂಜೆದ್ದು ನನಗೆ ಅಂದಾಜಿಲ್ಲ ಹೇಗಾಗುತ್ತೆ ಪಾಠ ಅಂತ. ಬೆಳಿಗ್ಗೆ ಈ ಆ್ಯಪಿನಲ್ಲಿ ಶುರು ಮಾಡೋಣ. ಅಷ್ಟರಲ್ಲಿ ಎಲ್ರಿಗೂ ಒಂದ್ಸರ್ತಿ ಯಾರಿಗಾದ್ರೂ ಗೊತ್ತಾಗ್ಲಿಲ್ಲ ಅಂದ್ರೆ ಗ್ರೂಪಲ್ಲಿ ಕೇಳಿ, ಅವ್ರಿಗೆಲ್ರಿಗೂ ಮತ್ತೊಮ್ಮೆ ಹೇಳಿ. ಯಾರಾದ್ರೂ ಒಂದು ವಾಯ್ಸ್ ಮೆಸೇಜ್ ಹಾಕಿ ಈ ತರ ಗ್ರೂಪ್ ಆಗಿದೆ, ಎಲ್ಲರೂ ಸೇರ್ಕೊಳ್ಳಿ ಅಂತ. ಅಗತ್ಯ ಇದ್ದವ್ರು ಬಂದು ಸೇರ್ಕೊಳ್ತಾರೆ. ಯಾರಿಗಾದ್ರೂ ಗೊತ್ತಾಗ್ಲಿಲ್ಲ ಅಂದ್ರೆ ಮತ್ತೆ ಹೇಳೋಣ. ಸರಿ, ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.